ರಾಧಾಕೃಷ್ಣ ಚಾರಿಟಬಲ್ ಟ್ರಸ್ಟು ಸ್ನೇಹಿತರಾದಂಥ ಗಿರೀಶ್ ಅವರು ಮತ್ತು ಅವರ ತಂಡ ಭಾಳ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಬಸವನಗುಡಿ ಭಾಗದಲ್ಲಿ ನಡೆಸ್ತಾ ಬಂದಿರತಕ್ಕಂಥದ್ದು ನಮಗೆಲ್ಲರಿಗೂ ಕೂಡ ಸಂತೋಷದ ವಿಷಯ ಬರೀ ಆರೋಗ್ಯ ತಪಾಸಣೆ ಮಾಡಿಸೋದಷ್ಟೇ ಅಲ್ಲ ಅವಶ್ಯಕತೆ ಇರತಕ್ಕಂಥವ್ರಿಗೆ ಶಸ್ತ್ರಚಿಕಿತ್ಸೆ ಆಗಿರ್ಬೋದು ಅಥವಾ ರೆಗ್ಯುಲರ್ ಅವ್ರಿಗೆ ಬೇಕಾಗಿರ್ತಕ್ಕಂಥ ಮೆಡಿಸಿನ್ ಕೊಡಿಸತಕ್ಕಂಥದ್ದಾಗಿರ್ಬೋದು ಎಲ್ಲವನ್ನು ಗಮನಿಸುವಂತಹ ಕೆಲಸವನ್ನು ಮಾಡ್ತಾ ಬಂದಿದ್ದಾರೆ ಇವತ್ತು ವಿಶೇಷವಾಗಿ ಹೆಣ್ಣುಮಕ್ಕಳು ಮತ್ತು ಮಕ್ಕಳು ಎಲ್ಲರನ್ನೂ ಗಮನದಲ್ಲಿಟ್ಟುಕೊಂಡು ಎಲ್ಲ ತಜ್ಞ ವೈದ್ಯರನ್ನು ಕರೆಸಿ ಈ ಭಾಗದಲ್ಲಿ ಒಂದು ಉತ್ತಮವಾದಂಥ ಕ್ಯಾಂಪನ್ನು ನಡೆಸ್ತಾ ಇದ್ದಾರೆ ಬರೀ ಆರೋಗ್ಯ ತಪಾಸಣೆಗೆ ಸೀಮಿತವಾಗಿಲ್ಲ ಪ್ರತಿದಿನ ಅವಶ್ಯಕತೆ ಇರತಕ್ಕಂಥ ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥವ್ರಿಗೆ ಅವ್ರಿಗೆ ಹಸಿವಿನಿಂದ ಇರಬಾರ್ದು ಅಂಥೇಳಿ ಅವ್ರಿಗೆ ಊಟ ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇರತಕ್ಕಂಥದ್ದು ಬೇರೆಯವರಿಗೆ ಆದರ್ಶವಾಗಿದೆ ಸಮಾಜದಲ್ಲಿ ಇಂತಹ ಸಂಸ್ಥೆಗಳು ವ್ಯಕ್ತಿಗಳಿದ್ದಾಗ ನಿಜವಾಗಲೂ ಒಂದು ಕಷ್ಟದಲ್ಲಿರೋರಿಗೆ ಒಂದು ಆಶಾಕಿರಣ ಆಗುತ್ತೆ ಹಾಗಾಗಿ ಅವರು ರಾಧಾಕೃಷ್ಣ ನಾವೊಂದು ಆದರ್ಶವನ್ನು ಇಟ್ಟುಕೊಂಡು ಇಲ್ಲಿ ಕೆಲಸ ಮಾಡ್ತಾ ಬಂದಿದ್ದಾರೆ ನಾನು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ನಿಮ್ಮ ಪ್ರಯತ್ನ ಇದೇ ರೀತಿ ನಿರಂತರವಾಗಿರಲಿ ನಿಮ್ಮಿಂದ ಸಮಾಜಕ್ಕೆ ಬೇಕಾದಷ್ಟು ಕೊಡುಗೆ ಸಿಗ್ತಾ ಇದೆ ಇನ್ನೂ ಹೆಚ್ಚು ಸಿಕ್ಕುವಂಥದ್ದಾಗಲಿ ಹೇಳಿ ಆಶಿಸ್ತೀನಿ ಮತ್ತು ಶುಭವನ್ನು ಇದು ಎಲ್ಲ ಕಡೆ ಬೇರೆ ಬೇರೆ ಥರದಲ್ಲಿ ನಡೆಯುತ್ತೆ ಇಲ್ಲಿ ತಪಾಸಣೆ ಮಾತ್ರನೇ ಅಲ್ಲ ನಿಜವಾಗಲೂ ಸಂಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಶಸ್ತ್ರಚಿಕಿತ್ಸೆ ಆಗಿರ್ಬೋದು ಅಥವಾ ಔಷಧಿಗಳಾಗಿರ್ಬೋದು ಅದನ್ನು ಕೂಡ ಉಚಿತವಾಗಿ ಕೊಡಿಸುವಂಥ ವ್ಯವಸ್ಥೆ ಮಾಡ್ತಾ ಇದ್ದಾರೆ ಇದರಿಂದ ಸಾಕಷ್ಟು ಜನ ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಸಹಾಯ ಆಗುತ್ತೆ ಎಷ್ಟೋ ಕುಟುಂಬದಲ್ಲಿ ನಾವು ನೋಡ್ತೀವಿ ಏನಾದರೂ ಮನೆಯಲ್ಲಿ ಹಿರಿಯರಿಗೆ ಯಾರಿಗಾದ್ರೂ ಸಮಸ್ಯೆ ಇದೆ ಅಂತ ಹೇಳಿದರೆ ಮಕ್ಳು ಕೈ ಬಿಟ್ಟು ಹೋಗಿರ್ತಕ್ಕಂಥದ್ದು ಉದಾಹರಣೆ ನಮ್ಮ ಮುಂದಿದ್ದಾವೆ ಅಂಥ ಸಂದರ್ಭದಲ್ಲಿ ಯಾರಿಗೆ ಅಂತಹ ತೊಂದರೆ ಇದೆ ಅವರನ್ನು ನಾವು ಗಮನಿಸ್ತೀವಿ ಅಂಥೇಳಿ ಗಿರೀಶ್ ಅವರು ಅವರ ಟ್ರಸ್ಟ್ ಕೆಲಸ ಇದೆ ಹಾಗಾಗಿ ಅವರಿಗೆ ಭಗವಂತ ಇನ್ನೂ ಹೆಚ್ಚಿನ ಒಂದು ಶಕ್ತಿಯನ್ನು ಇನ್ನೂ ಹೆಚ್ಚು ಕೆಲಸ ಮಾಡುವಂಥ ಅವಕಾಶಗಳನ್ನು ಕೊಡಲಿ ಅಂತ ನಾವು ಪ್ರಾರ್ಥನೆ ನಾವು ಆರೋಗ್ಯದ ಒಂದು ಉದ್ದೇಶ ಇಟ್ಕೊಂಡು ಮಾಡ್ತಾ ಇದ್ದೀವಿ ಜನಗಳಿಗೆ ಸಾಮಾನ್ಯ ಜನಗಳಿಗೆ ಬಡ ಜನಗಳಿಗೆ ಒಂದು ಊಟ ಇನ್ನೊಂದು ಆರೋಗ್ಯ ಇನ್ನೊಂದು ವಿದ್ಯೆ ಈಗ ಆಲ್ರೆಡಿ ನಾವು ಊಟದ ವ್ಯವಸ್ಥೆನ ನಮ್ಗೆ ಗೊತ್ತಿರೋ ಕಡೆ ಕೆಲವು ಎಲ್ಲಿ ಬಡ್ಜನಗಳು ತುಂಬ ಕಷ್ಟಜೀವಿಗಳೆಲ್ಲಿದ್ದಾರೆ ಅಲ್ಲಿಗಳೆಲ್ಲ ಗುರುಸಿ ನಾವು ಆಲ್ರೆಡಿ ಉಚಿತ ಊಟನ ವ್ಯವಸ್ಥೆ ಮಾಡಿದ್ದೀವಿ ಕಡಿಮೆ ವೆಚ್ಚದಲ್ಲೂ ಬರ್ಸೋಂಥವು ಈ ಮಿಡ್ಲ್ ಕ್ಲಾಸ್ ಪೀಪಲ್ಸ್ಗಳಿಗೂ ಸಿಗೋ ಥರ ಇಪ್ಪತ್ತೈದು ರೂಪಾಯಿ ಕುಲ್ಮಿನ್ಸು ಮತ್ತು ಹತ್ತು ರೂಪಾಯಿ ಟಿಫನ್ನ ವ್ಯವಸ್ಥೆ ಮಾಡಿದ್ದೀವಿ ಅದೇ ನಿಟ್ಟಲ್ಲಿ ಈಗ ಹೋದ ವರ್ಷವೂ ಒಂದು ಹೆಲ್ತ್ ಕ್ಯಾಂಪ್ ಮಾಡಿದ್ದು ಈ ವರ್ಷನ ಆರೋಗ್ಯನ ದೃಷ್ಟಿ ಇಟ್ಕೊಂಡು ಇದು ಎರಡನೇ ವರ್ಷ ಹೆಲ್ತ್ ಕ್ಯಾಂಪ್ನ ಮಾಡ್ತಾಯಿದ್ದೀವಿ ಎಲ್ಲ ರೀತಿ ಬಡಜನಗಳಿಗೆ ಈಗ ನನಗೆ ಸುಮಾರು ಈ ರೀತಿ ಟೆಸ್ಟ್ ಮಾಡಿಸ್ಬೇಕು ನೀವು ಅಂದರೆ ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಆಗುತ್ತೆ ಒಂದೇ ಕಡೆ ಎಲ್ಲ ರೀತಿ ಚೆಕ್ ಚೆಕಪ್ಪು ಚಿಕಿತ್ಸೆನ ಪಡ್ಕೊಳ್ಳುವಂಥದ್ದು ಒಂದು ವ್ಯವಸ್ಥೆ ಮಾಡಿಕೊಟ್ಟಿದ್ವಿ ಇಲ್ಲಿ ಇದೇ ರೀತಿಯಲ್ಲಿ ಮುಂದೊಂದು ದಿನಗಳಲ್ಲಿ ಎಜುಕೇಷನ್ಗೂ ಒಂದು ಮುನ್ನುಡಿ ಬರೆಯೋಣ ಒಂದು ಹೆಜ್ಜೆ ಇಟ್ಟಿದ್ದೀವಿ ನಾವು ಅದಕ್ಕೆ ನಮ್ಮ ಎಮ್ ಎಲ್ ಎ ಅವರಾಗಿರ್ಬೋದು ಮತ್ತು ಸಂಘ ಸಂಸ್ಥೆಗಳು ಸ್ಥಳೀಯ ಸಂಘ ಸಂಸ್ಥೆಗಳೆಲ್ಲ ಕೈ ಜೋಡಿಸ್ತೀವಿ ಅಂತ ಹೇಳಿದ್ದಾರೆ ಸದ್ಯದಲ್ಲಿ ಇಲ್ಲಿ ಶ್ರೀನಗರದಲ್ಲಿ ಒಂದು ರಾಧಾಕೃಷ್ಣ ಎಜುಕೇಷನ್ ಸ್ಕೂಲು ಸ್ಟಾರ್ಟ್ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಉಚಿತವಾಗಿ ಹಾಂ ಉಚಿತವಾಗ ಉಚಿತವಾಗಿ ಫಲಾನುಭವಿಗಳು ಈಗ ಒಂದು ಐನೂರಿಂದ ಆರುನೂರು ಜನ ಬಂದಿದ್ದಾರೆ ಇನ್ನು ಸಂಜೆ ನಾಲ್ಕು ಐದು ಗಂಟೆವರೆಗೂ ಒಂದು ಒಂದೂವರೆ ಸಾವಿರದಿಂದ ಎರಡು ಸಾವಿರ ಜನ ಬರ್ತಾರೆ ಅನ್ನೋ ಈ ಜನರಲ್ ಮೆಡಿಸನ್ನ ಕೊಡ್ತಾ ಇದ್ದೀವಿ ಅಂದರೆ ಸಣ್ಣ ಪುಟ್ಟದ್ದು ಸಾಮಾನ್ಯ ಜನರಲ್ ಮೆಡಿಸನ್ ಇಲ್ಲಿ ಕೊಡ್ತೀವಿ ಎತ್ತಿನ ಹೆಚ್ಚಿನ ಮೆಡಿಸನ್ನ ಬರ್ಕೊಡ್ತಾರೆ ಅದೇ ಮಾಮೂಲಿ ನಾವು ಹಂಗೇನೆ ಈಗ ಅವ್ರು ತಗೊಳ್ಳೋ ಅಂತ ತೊಗೊಳ್ತಾರೆ ಅದು ಶಕ್ಲಿಲ್ದಾರ್ ಅಂತವ್ರಿಗೆ ನಮ್ಮ ಸಂಸ್ಥೆ ಕಡೆಯಿಂದನೇ ಅದನ್ನು ನಾಳೆ ನಾಳೆ ಇದರಲ್ಲಿ ತೆಗೆದುಕೊಡ್ತೀವಿ ಅಂತವರು ಬಂದು ಗಮನದಲ್ಲಿ ಬಂದು ಸೊ ಎಲ್ಲ ಕಡೆ ನೋಡ್ತಾ ಇದೆ ಉಚಿತ ಆರೋಗ್ಯ ಶಿಬಿರ ಇರಬಾರದು ಇಲ್ಲಿ ಸ್ಪೆಷಲ್ ಆಗಿ ಕ್ಯಾನ್ಸರ್ಗೂ ಸಹ ಉಚಿತ ತಪಾಸಣೆ ಇದೆ ಇದ್ರ ಬಗ್ಗೆ ತಾವು ಹೇಳೋದಾ ಸರ್ ಹೌದು ಸರ್ ನಮಗೆ ಈಗ ಇತ್ತೀಚಿನ ದಿನಗಳಲ್ಲಿ ನಮ್ಮ ನಮಗೊಂದು ನಾವು ಹೆಂಗೆ ಹೇಳ್ತೀವಿ ಅಂದರೆ ಸುಧಾಮೂರ್ತಿ ಅಮ್ಮನವರು ನಮಗೆ ಒಂದು ಇನ್ಸ್ಪಿರೇಷನ್ ನಮಗೆ ನಮ್ಗೆ ಒಂಥರ ಗುರುಗಳಿದ್ದಂಗೆ ಅವರು ಅವ್ರನ್ನ ನಾವು ನೋಡಿನೇ ನಾವು ಅವರ ಅವ್ರ ರೀತಿಯಾಗಿ ರೀತಿ ಮಟ್ಟದಲ್ಲಿಲ್ಲ ಅಂದ್ರೂ ಅವ್ರ ದಾರಿಯಲ್ಲಿ ನಡಿಬೇಕು ಅನ್ನೋ ಒಂದು ಉದ್ದೇಶ್ ಮಾಡ್ತಾ ಇದ್ದೀವಿ ಮನೆ ಸೆಷನಲ್ಲೂ ಅವರು ಇದ್ರ ಬಗ್ಗೆ ಒಂದು ಧ್ವನಿ ಎತ್ತಿದ್ರು ಹೆಣ್ಮಕ್ಳಿಗೆಲ್ಲ ಈ ಥರ ತೊಂದರೆ ಆಗ್ತಿದೆ ಗರ್ಭಕೋಶದ ಕ್ಯಾನ್ಸರು ಸ್ತನ್ ಕ್ಯಾನ್ಸರು ಇದ್ರದ್ದೆಲ್ಲ ಅದಕ್ಕೂ ಒಂದು ವ್ಯವಸ್ಥೆ ಮಾಡಬೇಕು ಸರ್ಕಾರ ಅಂತ ಹಾಗಾಗಿ ಅದಕ್ಕೆ ನಾವು ಒಂದು ಎಜೆ ಇಟ್ಟಿದ್ದೀವಿ ನಾವು ಹೋದ ವರ್ಷವೂ ಇದು ಮಾಡಿದ್ದು ಈ ವರ್ಷವೂ ಅದನ್ನು ಇದರಲ್ಲಿಟ್ಕೊಂಡು ಅವ್ರಿಗೆ ಚೆಕಪ್ ಮಾಡಿಸಿ ಅವ್ರದ್ದು ರಿಪೋರ್ಟ್ನ ಗೋಪ್ಯವಾಗಿಟ್ಟು ಒಂದು ಮೂರು ನಾಲ್ಕು ದಿವ್ಸಗಳಲ್ಲಿ ಅವ್ರ ರಿಪೋರ್ಟ್ನ ಅಲ್ಲಿ ಚೆಕ್ ಮಾಡಿ ಇನ್ನೊಂದು ಸರ್ತಿ ಕಂಡು ಅದು ಕಂಡು ಬಂದಲ್ಲಿ ಕ್ಯಾನ್ಸರು ಅವ್ರನ್ನ ಕರೆಸಿ ಅವ್ರಿಗೆ ಕೌನ್ಸಿಲಿಂಗ್ ಮಾಡಿ ಅವ್ರಿಗೆ ಮೊದಲನೇ ರೀತಿಯಲ್ಲಿ ಹೆಂಗೆ ಫಸ್ಟ್ ಸ್ಟೆಪ್ ಸೆಕೆಂಡ್ ಸ್ಟೆಪ್ ಎಲ್ಲ ಕೌನ್ಸಿಲಿಂಗ್ ಮಾಡಿ ಅವ್ರಿಗೆ ಆರೋಗ್ಯನ ಉತ್ತಮ ರೀತಿಯಲ್ಲಿ ಬರ್ಸೋದಕ್ಕೆ ಕ್ಯಾನ್ಸರ್ನ ಗು ಗುಣಪಡಿಸಿ ಅವರಿಗೆ ಉತ್ತಮ ರೀತಿಯಲ್ಲಿ ಜೀವನ ನಡೆಸೋದಕ್ಕೆ ಏನು ಸಹಕಾರ ಕೊಡಬೇಕು ಅದಕ್ಕೆ ಮಾಡೋದಕ್ಕೆ ಪ್ರಯತ್ನ ಪಡ್ತೀವಿ ಎಲ್ಲರೂ ಈ ಒಂದು ವೈದ್ಯಕೀಯ ತಪಾಸಣೆಯನ್ನು ಪಡ್ಕೊಳ್ಳಿ ಉಚಿತವಾಗಿ ಎಲ್ರಿಗೂ ಒಳ್ಳೆಯದಾಗುತ್ತೆ ಬೇರೆಯವ್ರ ಥರ ನಾವು ಇದೊಂದು ರಾಜಕೀಯ ಉದ್ದೇಶ ಆಗಲಿ ಇನ್ನೊಂದು ನೇಮ್ ಮಾಡೋಕ್ಕಾಗಲಿ ಇನ್ನೊಂದಾಗಲಿ ಇಲ್ಲ ನಾವು ನಿಮ್ಮ ಸೇವೆಗೆ ನಿಂತಿರೋದು ನಾವು ನಿಮ್ಮ ಸೇವೆಯಲ್ಲಿ ಭಗವಂತನ ಕಾಣ್ತಾ ಇದ್ದೀವಿ ಇದು ನಮ್ದು ಅನ್ನೋದೇನು ಇಲ್ಲ ಎಲ್ಲ ಭಗವಂತ ಕೊಟ್ಟಿರೋದು ಇದು ಭಗವಂತ ಕೊಟ್ಟಿರೋ ಒಂದು ಶಕ್ತಿನ ನಾವು ನಿಮ್ಮ ಜೊತೆ ಉಪಯೋಗಿಸ್ತಾ ಇದ್ದೀವಿ ಭಗವಂತನಿಗೆ ಉಪಯೋಗಿಸ್ತಾ ಇದ್ದೀವಿ ನಿಮ್ಗೆ ಉಪಯೋಗಿಸ್ತಾ ಇದ್ರೆ ಭಗವಂತನಿಗೆ ಉಪಯೋಗಿಸ್ತಾ ಇದ್ದೀವಿ ಅನ್ನೋ ಒಂದು ನಿಟ್ಟಲ್ಲಿ ಮಾಡ್ತಾ ಇದ್ದೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ ಈಗ ದೊಡ್ಡ ಯೋಜನೆಗಳು ಮಾಡಬೇಕು ಅಂತ ತುಂಬಾ ತುಂಬಾ ಜನಕ್ಕೆ ಈ ರೀತಿ ಅಂದರೆ ಸೊಸೈಟಿಗೆ ಏನಾದರೂ ಮಾಡಬೇಕು ಅಂತ ಅವ್ರಿಗೆ ತುಂಬಾ ಈ ರೀತಿ ಒಂದು ಆಸೆ ಇದೆ ಸೊ ಅದಕ್ಕೆ ದೇವರು ಸಪೋರ್ಟ್ ಮಾಡಲಿ ಹಾಗೆ ಅವ್ರಿಗೂ ಚೆನ್ನಾಗಿ ಒಳ್ಳೆ ಆರೋಗ್ಯ ಮತ್ತು ಅವ್ರಿಗಿದನ್ನೆಲ್ಲ ಮಾಡುವಂಥ ಶಕ್ತಿ ದೇವ್ರಿಗೆ ಕೊಡಲಿ ಅಂತ ನಾನು ಕೇಳ್ಕೊತೀನಿ ಆ್ಯಂಡ್ ಸುರಕ್ಷಾ ಸೇವಾ ಸಂಸ್ಥೆ ಮತ್ತು ರಾಧಾಕೃಷ್ಣ ಟ್ರಸ್ಟ್ ಇಬ್ಬರು ಇವತ್ತು ಸೇರಿ ಮಾಡ್ತಿರೋದು ಇಬ್ಬರಿಗೂ ಆಲ್ ದ ಬೆಸ್ಟ್ ಹಿಂಗೆ ಇದು ಮುಂದುವರಿತಾ ಇರಲಿ ಸೊ ಎಲ್ರಿಗೂ ಹೆಲ್ಪ್ ಆಗಲಿ ಥ್ಯಾಂಕ್ ಯು ಒಂದು ಐನೂರು ಜನ ಅಂತ ಅಂದ್ಕೊಂಡಿದ್ದೀವಿ ಸೊ ಇನ್ನೂ ಹೆಚ್ಚು ಆಗ್ಬೋದು ನೋಡೋಣ ಬಂದು ಅದೇ ಆರೋಗ್ಯನ ಚ ಅಂದರೆ ಟೆಸ್ಟ್ ಮಾಡಿಸ್ಕೊಂಡು ಇಲ್ಲೇ ಜನರಲ್ ಮೆಡಿಸಿನ್ಸ್ ಕೊಡ್ತಾ ಇದ್ದಾರೆ ಸೊ ಹೆಲ್ಪ್ ಆಗುತ್ತೆ ಅವರಿಗೆ ಈಗ ಪ್ರೈವೇಟ್ ಹಾಸ್ಪಿಟಲ್ಗೆ ಆಗಲಿ ಅಥವಾ ಬೇರೆ ಹಾಸ್ಪಿಟಲ್ಗೆ ಹೋದ್ರೆ ಹೌದು ಖಂಡಿತವಾಗ್ಲೂ ಅವರಿಗೆ ಎರಡು ಸಾವಿರ ರೂಪಾಯಿ ಮೇಲೇ ಖರ್ಚಾಗುತ್ತೆ ಒಂದು ಫುಲ್ ಬಾಡಿ ಚೆಕಪ್ ಜನರಲ್ ಚೆಕಪ್ ಮಾಡಿಸ್ಬೇಕಂದ್ರೆ ಸೊ ಇಲ್ಲಿ ಪ್ರತಿಯೊಂದು ವಿಭಾಗದಲ್ಲೂ ಚೆಕ್ ಮಾಡ್ತಾ ಇದ್ದಾರೆ ಅಂದರೆ ಕಣ್ಣಿಂದ ಆಗಿರ್ಬೋದು ಅಥವಾ ಮೂಳೆ ಆಗಿ ಮೂಳೆ ತಂದು ಬಂದಿದ್ದಾರೆ ಆಮೇಲೆ ಮಕ್ಕಳ ವಿಭಾಗ ಇದೆ ಸೊ ಪ್ರತಿಯೊಂದು ಇಲ್ಲಿರೋದ್ರಿಂದ ಹೆಲ್ಪ್ ಆಗುತ್ತೆ ಅವ್ರಿಗೆ ಬಂದು ಚೆಕ್ ಮಾಡಿಸ್ಕೊಂಡು ಸೊ ಫ್ರೀಯಾಗಿ ಸೊ ಇಂಥ ಒಂದು ಆಯೋಜನೆ ಮಾಡಿದಾರಲ್ವ ಸೊ ಬಂದು ನೀವು ಉಪಯೋಗ ಪಡ್ಕೊಳ್ಳಿ ಬಂದರೆ ಖುಷಿ ಆಗುತ್ತೆ ನಮಗೂ ನಿಮಗೂ ಉಪಯೋಗ ಆಗುತ್ತೆ ಸಾಮಾನ್ಯ ಜನರಿಗೆ ಅವರಿಗೆ ಕೈಗೆಟಕ್ಕುವ ಅವ್ರಿಗೆ ನಾರ್ಮಲ್ ಏನಾಗಿರುತ್ತೆ ಅಂದರೆ ಸಾಮಾನ್ಯ ಜನರಿಗೆ ಒಂದು ಪರೀಕ್ಷೆ ಮಾಡಿಸ್ಕೊಳಕ್ಕೆ ಹೋಗೋಕ್ಕೆ ಹೆದರಿಕೆ ನಂಬರ್ ಒನ್ ಹೆದರಿಕೆ ಇರುತ್ತೆ ನಂಬರ್ ಟೂ ಅವ್ರ ಹತ್ರ ಇರೋದಿಲ್ಲ ದುಡ್ಡಿದ್ದು ಇದ್ರೂ ಅವರಿಗೆ ಹೆದರಿಕೆ ಇರುತ್ತೆ ನನಗೇನಾದರೂ ಇದ್ದರೆ ನಾನು ಏನು ಮಾಡೋದಪ್ಪ ಅಂತ ಆದರೆ ಇದೊಂದು ತಪ್ಪು ಕಲ್ಪನೆ ಇದು ಇದನ್ನು ನಾವು ಚಿಕ್ಕ ಇದ್ದಾಗ ಅದನ್ನು ಗಿಡವಾಗಿ ಇದ್ದಾಗಲೇ ಅದನ್ನು ನಾವೊಂದು ಅದಕ್ಕೆ ಬೇಕಾಗಿರೋ ಟ್ರೀಟ್ಮೆಂಟ್ ಕೊಟ್ಬಿಟ್ರೆ ಅದು ಮುಂದೆ ದೊಡ್ಡ ಹಂತಕ್ಕೆ ಹೋಗೋದಕ್ಕೆ ಅದು ಅವಕಾಶ ಇರೋದಿಲ್ಲ ಈಗ ಯಾವುದೇ ಕ್ಯಾನ್ಸರ್ ಫಸ್ಟ್ ಸ್ಟೇಜ್ನಲ್ಲಿ ಇದ್ದಾಗಲೇ ಅದನ್ನು ನಾವೊಂದು ಅದನ್ನ ನಾವು ಐಡೆಂಟಿಫೈ ಮಾಡಿ ಡಿಟೆಕ್ಟ್ ಮಾಡಿದ್ರೆ ನೆಕ್ಸ್ಟ್ ನಾವು ಅದನ್ನು ಅಲ್ಲೇ ನಾವು ನಿಲ್ಲಿಸ್ಬೋದು ಆ ಥರದ್ದು ಉನ್ನತ ಮಟ್ಟದ ಅಡ್ವಾನ್ಸ್ ಚಿಕಿತ್ಸೆಗಳಿದ್ದಾವೆ ಈಗ ನಮಗೆ ಈ ಒಂದು ನಮ್ಮ ಕ್ಯಾಂಪ್ನಲ್ಲಿ ರಾಮಯ್ಯ ಆಸ್ಪತ್ರೆಯವ್ರದು ಕ್ಯಾನ್ಸರ್ ಫುಲ್ ಫ್ಲ್ಯಾಡ್ಜ್ ಕ್ಯಾನ್ಸರ್ ಡಿಟೆಕ್ಷನ್ದು ಒಂದು ಬಸ್ ಇದೆ ಈ ಬಸ್ನಲ್ಲಿ ನಾವು ಅವ್ರಿಗೆ ಮೆಮೋಗ್ರಫಿ ಮೆಮೋಗ್ರಫಿ ಅಂದರೆ ನಮ್ಮ ಸ್ತನ ಕ್ಯಾನ್ಸರ್ದು ಒಂದು ಟೆಸ್ಟ್ ಅದು ಆ ಟೆಸ್ಟ್ನ ಬಸ್ ಒಳಗಡೆ ನಾವು ಮಾಡ್ತೀವಿ ಆಮೇಲೆ ಅವರಿಗೆ ಪ್ಯಾಪ್ ಮ್ಯಾರ್ ಅಂತ ಒಂದು ಮಾಡ್ತೀವಿ ಅದು ಗರ್ಭಕೋಶದ ಸರ್ವಿಕ್ಸ್ ಕ್ಯಾನ್ಸರ್ ಅಂದರೆ ಗರ್ಭನಾಳದ ಕೋಶದ ಬಾಯಿ ಅಂತ ಹೇಳ್ತಾರೆ ಅದಕ್ಕೆ ಅದನ್ನು ಅಲ್ಲಿಂದ ನಾವು ಒಂದು ಒಂದು ಸ್ವ್ಯಾಪ್ ತಗೊಂಡು ಅದನ್ನು ನಾವು ಅದನ್ನು ಬಯಾಪ್ಸಿ ಮಾಡಿಸಿ ನಿಖರವಾದ ಪರೀಕ್ಷೆಗಳನ್ನು ಅದು ಅದರಲ್ಲಿ ಇರುತ್ತೆ ಸೊ ಇದರಿಂದಾಗಿ ಆರಂಭಿಕ ಹಂತದಲ್ಲೇ ಇದು ಗೊತ್ತಾಗುತ್ತೆ ಇದನ್ನು ನಾವು ಆಗಲೇ ಅದಕ್ಕೆ ಇನ್ನು ಏನು ಟೆಸ್ಟ್ ಮಾಡಬೇಕೋ ಅದನ್ನೆಲ್ಲ ನಾವು ರಾಮಯ್ಯ ಹಾಸ್ಪಿಟ್ಲಲ್ಲಿ ಮಾಡ್ಕೊತೀವಿ ಆಮೇಲೆ ಹೆಚ್ಚಿನ ಚಿಕಿತ್ಸೆ ಅಂದರೆ ಭಾಳ ದೊಡ್ಡ ಖರ್ಚಾಗುತ್ತೆ ಅಂತಿದ್ದರೆ ನಾವು ಅದಕ್ಕೆ ಗೌರ್ಮೆಂಟ್ ಸ್ಕೀಮ್ಗಳಲ್ಲೂ ನಾವು ಉತ್ತೇಜಿಸ್ ಮಾಡ್ಕೊತೀವಿ ಆಮೇಲೆ ಆಸ್ಪತ್ರೆ ಈಗ ರಾಮಯ್ಯ ಆಸ್ಪತ್ರೆಯಲ್ಲಿ ತುಂಬ ಸುಧಾರಿತ ರೇಟಲ್ಲಿ ಚಾರ್ಜ್ ಮಾಡ್ತಾರೆ ಅವ್ರು ಏನು ಜಾಸ್ತಿ ಮಾಡ್ತಾ ಇಲ್ಲ ತುಂಬ ಕಮ್ಮಿ ಇದೆ ಈಗ ನಾವು ಕೂಡ ನಮ್ಮ ಸುರ ಸುರಕ್ಷಾ ಸಮಾಜ ಸೇವಾ ಸಂಸ್ಥೆ ನಮ್ಮ ಹತ್ರ ಸುಮಾರು ಒಂಬತ್ತು ತಾಲೂಕಲ್ಲಿ ಮೂವತ್ತೆರಡು ಸಾವಿರ ಜನ ಮಹಿಳಾ ಸ್ವಸಹಾಯ ಸಂಘದವರಿದ್ದಾರೆ ಸಾವಿರದ ಏಳ್ನೂರ ಎಂಬತ್ತಾರು ಮಹಿಳಾ ಸ್ವಸಹಾಯ ಸಂಘ ಇದೆ ನಮ್ಮ ಹತ್ರ ಅವ್ರಿಗೆಲ್ರಿಗೂ ನಾವು ಆದಾಯ ಉತ್ಪನ್ನ ತೆರಿಗೆ ತ ಆದಾಯ ಉತ್ಪನ್ನ ತರಬೇತಿಗಳನ್ನು ಕೊಟ್ಬಿಟ್ಟು ಈಗ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡಿದ್ದಾರೆ ಈ ಥರದ್ದು ನಮ್ಮ ಸುರಕ್ಷಾ ಸಂಸ್ಥೆಯದು ಇಂಟ್ರೊಡಕ್ಷನ್ ಹೇಳ್ತಾ ಇದ್ದೀನಿ ನಾನು ನಾವು ಈ ಒಂದು ಸಮಾಜಮುಖಿ ಕಾರ್ಯಕ್ರಮಗಳನ್ನ ಸುಮಾರು ನಾವು ಸಾವಿರದ ಒಂಬೈನೂರ ತೊಂಬತ್ತೇಳರಿಂದ ಮಾಡ್ತಾಯಿದ್ದೀನಿ ಎಮರ್ಜೆನ್ಸಿ ಬ್ಲಡ್ ಡೊನೇಷನ್ ನಾನೇ ಸ್ವತಃ ನೂರ ಇಪ್ಪತ್ತ ನಾಲ್ಕು ಬಾರಿ ಬ್ಲಡ್ ಡೊನೇಟ್ ಮಾಡಿದ್ದೀನಿ ಸೊಂಬಾರು ಸಾವಿರದ ಒಂಬೈನೂರ ಎಂಬತ್ತ್ ಮೂರನೇ ಪ್ರತಿ ಮೂರು ತಿಂಗಳಿಗೊಂದು ಸಲ ನಾನು ಬ್ಲಡ್ ಡೊನೇಟ್ ಮಾಡ್ತಾನೆ ಇದ್ದೀನಿ ಈಗ ನಾವು ಈಗ ರಾಧಾಕೃಷ್ಣ ಚಾರಿಟೇಬಲ್ ಟ್ರಸ್ಟ್ನವ್ರ ಜೊತೆಗೆ ಸೇರಿಕೊಂಡ ನಂತರ ಈಗ ಈ ಥರದ್ದು ಒಂದು ಸಮಾಜಮುಖಿ ಕಾರ್ಯಕ್ರಮಗಳಂದರೆ ಇನ್ನೂ ಜಾಸ್ತಿ ಇದೆ ಸೊ ಈ ಥರದ್ದು ಇವು ಸಭ ಈ ಒಂದು ಸೌಲಭ್ಯಗಳಿದ್ದಾಗ ಇದನ್ನು ಪಬ್ಲಿಕ್ಸು ಉಪಯೋಗಪಡಿಸ್ಕೋಬೇಕು ಎದುರಬಾರ್ದು ಏನೇ ಆಗಲಿ ಅದನ್ನು ಚಿಕ್ಕದಾಗಿದ್ದಾಗಲೇ ನಾವು ಅದನ್ನು ಸರಿ ಮಾಡ್ಕೊಂಬಿಟ್ರೆ ಮುಂದೆ ಅದು ಬೆಳೆಯೋಕ್ಕೆ ಬಿಡದಿದ್ದರೆ ಖರ್ಚಿನೂ ಆಗೋದಿಲ್ಲ ಅವರ ಆರೋಗ್ಯನೂ ಹಾಳಾಗೋದಿಲ್ಲ ಸೊ ಇದ್ರ ಬಗ್ಗೆ ಸಾರ್ವಜನಿಕರು ಅದನ್ನು ಅರ್ಥ ಮಾಡ್ಕೊಳ್ಬೇಕು ಅವರು ಅದಕ್ಕೆ ಎಲ್ಲೆಲ್ಲಿ ಈ ಥರ ಒಂದು ಅವರಿಗೆ ಸೌಲಭ್ಯಗಳು ಸಿಗ್ತಾವೋ ಅದನ್ನು ಅವರು ಉಪಯೋಗಿಸ್ಕೋಬೇಕು